ವಿಜಯನಗರದ ವೀರಭದ್ರ ಕಥೆ ಪ್ರಾರಂಭ: ಧೂಳಿನಡಿ ಹತ್ತಿರವಿದ್ದ ಸತ್ಯ. ವಿಜಯನಗರ ಅದ್ಧೂರಿಯ ಸಾಮ್ರಾಜ್ಯ. ಕೃಷ್ಣದೇವರಾಯನ ಕಾಲ. ಎಲ್ಲೆಡೆ ಹರ್ಷದ ಅಲೆ ಹರಿಯುತ್ತಿತ್ತು. ಆದರೆ ರಾಜಧಾನಿಯಿಂದ 20 ಮೈಲು ದೂರದಲ್ಲಿರುವ ಒಂದು ಸಣ್ಣ ಹಳ್ಳಿಯ ಇಂದಿನ ನಮ್ಮ ಕಥೆ. ಹಳ್ಳಿ ಹೆಸರು ಹೊನ್ನಳ್ಳಿ. ಅಲ್ಲಿ ಜನಿಸಿದವನಾದ ವೀರಭದ್ರ ಸಾಮಾನ್ಯ ಕುಸ್ತಿ ಕಲಿಯುವ ಹುಡುಗ. ಆದರೆ ಅವನ ಕಣ್ಣಲ್ಲಿ ಇರುವುದು ರಾಜವಂಶದ ಮಾಯೆಯಲ್ಲ, ಮಣ್ಣಿಗೆ ಸೇವೆಯ ಕನಸು. ವೀರಭದ್ರ ತಂದೆ ಪಂಪಯ್ಯ, ಹಳ್ಳಿ ಮಣ್ಣಿನ ರೈತ. ತಾಯಿಯಾದ ಗೌರಿ ಮಹಾದೇವಿ ದೇವಸ್ಥಾನದ ಆರಾಧಕಿ. ಹಳ್ಳಿ ಬದುಕು ಮತ್ತು ಹೊಸ ಕನಸು. ಹಳ್ಳಿಯೊಳಗಿನ ಬಡತನದಲ್ಲೂ ವೀರಭದ್ರ ಅತೀವ ಶಕ್ತಿಶಾಲಿಯಾದ. ಹೆಮ್ಮೆ ಗೊಳ್ಳುವ ಹಳ್ಳಿಗ. ದಿನವೂ ಬೆಳಿಗ್ಗೆ ಊಟದ ನಂತರ ಕುಸ್ತಿ ಅಭ್ಯಾಸ, ಸಂಜೆ ಹೊತ್ತು ಚಂದ್ರಗುಪ್ತರ ಪಾಠಗಳನ್ನು ಓದುತ್ತಿದ್ದ. ಹಳ್ಳಿ ಜಾತ್ರೆಯಲ್ಲಿ ಅವನು ವೀರ ಎಂಬ ಹೆಸರನ್ನು ಗಳಿಸಿದನು. ಆದರೆ ಅವನ ಬದುಕು ಬದಲಾಗಿದ್ದು ಆ ಒಂದು ದಿನದ ನಂತರ. ವಿಜಯನಗರದ ರಾಜನ ಸೇನೆಯ ತಾತ್ಕಾಲಿಕ ದಂಡುಕಟ್ಟೆಯು ಹೊನ್ನಳ್ಳಿಗೆ ಬಂದು ತಲುಪಿತು. ಸೇನಾನಾಯಕ ದಂಡನಾಯಕ ಹರಿಹರ ರಾಯರ ಹಳ್ಳಿ ಯೋಧರ ಶಕ್ತಿಯನ್ನು ಪರೀಕ್ಷಿಸುತ್ತಿದ್ದ. ವೀರಭದ್ರನ ಧೈರ್ಯ, ನಡವಳಿಕೆ, ನಿಷ್ಠಾವಂತತೆ ನೋಡಿ ಅವರು ಆಶ್ಚರ್ಯಚಕಿತರಾದರು. ವಿಜಯನಗರಕ್ಕೆ ಪಾದಾರ್ಪಣೆ. ರಾಜಧಾನಿಗೆ ಆಗಮಿಸಿದ ವೀರಭದ್ರ ಅಲ್ಲಿನ ಅರಮನೆಯ ಬೃಹತ್ ಸೇನೆ ಮತ್ತು ಗಂಭೀರ ನಡವಳಿಕೆಯನ್ನು ನೋಡಿ ಬೆಚ್ಚಿಬಿದ್ದ. ಕೃಷ್ಣದೇವರಾಯನು ಅವನನ್ನು ಭೇಟಿಯಾದಾಗ ಅವನ ಶಬ್ದ ಸ್ಪಷ್ಟತೆ, ಮಾತಿನ ಧೈರ್ಯ, ಕಣ್ಣುಗಳ ಸತ್ಯವನ್ನು ನೋಡಿ ಆಕರ್ಷಿತರಾದರು. ಈತನಿಗೆ ನಾವು ಸೀಮೆಯ ರಕ್ಷಣಾ ಕಾರ್ಯದಲ್ಲಿ ಅವಕಾಶ ನೀಡೋಣ ಎಂದು ರಾಜನು ಘೋಷಿಸಿದ. ಅವನ ಮೊದಲ ತುಂಗಭದ್ರಾ ದಂಡೆಯ ತೀರ ಅಲ್ಲಿ ಬಾಹ್ಯ ಶತ್ರುಗಳ ಅಹಮದಾಬಾದ್ನಗರ, ಬಿಜಾಪುರ ಚುಟುಕು ದಾಳಿ ಮುಂದುವರಿದವು. ಆತನು ಶತ್ರು ಸೇನೆಯ ಚಲನೆಗಳನ್ನು ಗುರುತಿಸಿ ಸ್ಥಳೀಯ ಜನರನ್ನು ರಕ್ಷಿಸಿ ಸೇನೆಯ ಗೆಲುವಿಗೆ ಅನಿವಾರ್ಯವಾಗಿದ್ದ. ಮಹಾಕವಚ ಹಳ್ಳಿಯ ಸೇತುಬಂಧ ಯೋಜನೆ ಯಶಸ್ವಿಯಾಗಿ ಮುಗಿಸಿದನು. ವಿಶ್ವಾಸಘಾತ ಮತ್ತು ವೀರಸಂಹಾರ. ಆದರೆ ರಾಜ್ಯದೊಳಗಿನ ಕೆಲವರು ಅವನು ಬೆಳೆಯುವುದು ಸಹಿಸಲಿಲ್ಲ. ಅರಮನೆಯ ಒಳಗಿನ ಕೆಲ ದೇಶಿಗಳಿಂದ ಅವನಿಗೆ ಆಘಾತಕಾರಿ ನಡೆದವು. ಒಂದು ರಾತ್ರಿ ಅವನು ಸೇನಾ ಚಾವಣಿಯಲ್ಲಿ ಕಾವಲು ನಿಲ್ಲುತ್ತಿದ್ದಾಗಲೇ ಶತ್ರುಗಳ ದಾಳಿ ಸಂಭವಿಸಿತು.
ಅದನ್ನು ಒಳಗಿನಿಂದ ತೋರಿಸಿದ. ಆಪಾದನೆ ಬೆಳಕಿಗೆ ಬಾರದರೂ ವೀರಭದ್ರ ತನ್ನ ಪ್ರಾಣವನ್ನು ಹೊತ್ತವನು. ಸೈನಿಕರನ್ನು ರಕ್ಷಿಸಿ ಹುತಾತ್ಮನಾದ. ಕಾಯದ ಧ್ವಜ ಮತ್ತು ನಿಜವಾದ ಗೆಲುವು ವೀರಭದ್ರ ಧ್ವಜದ ಹಿಡಿತವನ್ನು ಬಿಟ್ಟಿರಲಿಲ್ಲ. ಅತಂತ್ರ ಸ್ಥಿತಿಯಲ್ಲಿದ್ದರೂ ಸೇನೆಯ ಧ್ವಜವನ್ನು ನೆಲಕ್ಕೆ ಬೀಳದಂತೆ ಮಾಡಿದ. ವೀರಭದ್ರನ ಧೈರ್ಯ ಕಂಡು ಸೇನೆ ಪ್ರಚೋದಿತವಾಗಿ ಶತ್ರುಗಳನ್ನು ಓಡಿಸಿತು. ಕೃಷ್ಣದೇವರಾಯನು ಅವನ ಕೊಡುಗೆಯನ್ನು ಅರಿತು ಆ ಧ್ವಜವನ್ನು ವೀರಭದ್ರ ಧ್ವಜ ಎಂದು ಹೆಸರಿಟ್ಟ. ಅರಮನೆಯ ಶ್ರೇಷ್ಠ ಗರ್ಭದ ಗುಡಿಯೊಳಗೆ ಭದ್ರಪಡಿಸಿದರು. ಕೊನೆ ಹೆಸರಿಲ್ಲದ ವೀರನ ಕಥೆ ಹಳ್ಳಿಯವರು ಮಾತ್ರ ವೀರಭದ್ರನನ್ನು ನೆನೆಸಿಕೊಂಡು ಪ್ರತಿವರ್ಷ ಶ್ರದ್ಧಾಂಜಲಿ ಸಮಾರಂಭ ಮಾಡುವ ಸಂಪ್ರದಾಯವನ್ನು ಆರಂಭಿಸಿದರು. ಹೆಸರಿಲ್ಲದ ವೀರ ಪ್ರಜೆಯ ಮಗನಾದ ವೀರಭದ್ರ ಇತಿಹಾಸದಲ್ಲಿ ಪುಟಗಳಲ್ಲಿಲ್ಲ, ಬರೆದಿಲ್ಲ. ಆದರೆ ಹೃದಯಗಳಲ್ಲಿ ಸದಾ ಜ್ವಲಿಸುತ್ತಿರುವ ಜೀವಂತ ಧ್ವಜ. ವೀರಭದ್ರನ ತಾಯಿಯಾದ ಗೌರಿ ತನ್ನ ಮಗನ ಸಾವಿನ ಸುದ್ದಿ ಕೇಳಿದಾಗ ಕಣ್ಣಿನಲ್ಲಿ ನೀರಿದ್ದು ಹೃದಯದಲ್ಲಿ ಹೆಮ್ಮೆ ತುಂಬಿತ್ತು. ಹಳ್ಳಿ ಜನರು ವೀರನ ಹೆಸರಿನಲ್ಲಿ ವೀರಸ್ಮಾರಕ ನಿರ್ಮಿಸಿದರು. ಆದರೆ ವಾಸ್ತವದಲ್ಲಂತೂ ಒಂದು ಸತ್ಯ ಎಲ್ಲರಿಗೂ ಗೊತ್ತಾಗಿರಲಿಲ್ಲ. ವೀರಭದ್ರ ಸತ್ತವನು ಅಲ್ಲ. ಅಂತಿಮ ಹೋರಾಟದ ರಾತ್ರಿ ಶತ್ರುಗಳ ನಡುವೆ ವೀರಭದ್ರ ಗಂಭೀರವಾಗಿ ಗಾಯಗೊಂಡಿದ್ದ. ಆದರೆ ಆತನ ಮೃತದೇಹವನ್ನೆಂದು ಭಾವಿಸಿ ಶತ್ರುಗಳು ಬಿಸಾಡಿದ. ಮರೆಯಾದ ಕಣಿವೆ ಒಂದು ಅವನನ್ನು ಬದುಕುಳಿಸಿತು. ಸ್ಥಳೀಯ ಬನ್ನಿಹಟ್ಟಿ ಕಸಬೆಯ ವೈದ್ಯ ಮಂಜುನಾಥಯ್ಯ ಅವನಿಗೆ ಚಿಕಿತ್ಸೆ ನೀಡಿ ಹೊಸ ಜೀವ ಕೊಟ್ಟ. ವಿಜಯನಗರದ ರಾಜನಿಗೆ ಸುದ್ದಿ ತಲುಪಿಸಿದರೆ ಶತ್ರುಗಳು ಮತ್ತೆ ಕುತ್ತಿಗೆಗೆ ಬೀಳಬಹುದು ಎಂಬ ಭಯದಿಂದ ಮಂಜುನಾಥಯ್ಯ ಅವನನ್ನು ಬೇರೆ ಹೆಸರು ಸಾಯಿ ಪ್ರತಾಪ್ ಎಂದು ಹುಟ್ಟುಹಾಕಿದ. ಆತನು ಗೆದ್ದವನು ಸಾವಿನಿಂದ, ಆದರೆ ತನ್ನ ಹೆಸರನ್ನು ಕಳೆದುಕೊಂಡಿದ್ದವನು. ಈಗ ಅವನು ರಾಜಕೀಯ ಕುತಂತ್ರಗಳನ್ನು ಬಿಚ್ಚಿಟ್ಟ. ಗೋಪ್ಯಪಾಲಕ ಸಿಂಧೂರದಂತೆ ಮಿಂಗಾರುತ್ತಿರುವ ವಿಜಯನಗರದ ಕೋಟೆಯೊಳಗೆ ರಾಜನಿಗೆ ವಿಶ್ವಾಸಘಾತಕರಾದ ಅಮುಕ್ತಮಾಲ್ಯ ನಾಯಕರು ಬಾಹ್ಯ ಶತ್ರುಗಳಿಗೆ ಬಾಯ್ಮಾತು ಕೊಟ್ಟಿದ್ದರು. ಸಾಯಿ ಪ್ರತಾಪ್ ಅಂದರೆ ವೀರಭದ್ರ. ಗುಪ್ತಪಥದಿಂದ ಆತನ ಸಂಚುಗಳನ್ನು ಅರಿತು ಕೊಟ್ಟ. ನನ್ನ ಮರಣದಿಂದ ನನ್ನ ಹೆಸರಿಗೆ ಪುಷ್ಪಾರ್ಚನೆಯಾಯಿತು. ಆದರೆ ನಾನಿಲ್ಲದೆ ಆ ರಾಜ್ಯ ದುಃಖದಲ್ಲಿ ಮುಳುಗುತ್ತಿದ್ದರೆ ನನ್ನ ಜೀವ ಕೊಟ್ಟ ಸಾರ್ಥಕವಲ್ಲ. ಒಂದು ರಾತ್ರಿ ರಾಜಸಭೆಯಲ್ಲಿ ಮುಸುಕಿನಲ್ಲಿ ಬಂದು ನಿಂತ ಸಾಯಿಪ್ರತಾಪನ ಮುಖ ನೋಡಿ ರಾಜನು ಬೆಚ್ಚಿಬಿದ್ದ. ನೀನು ನನ್ನ ವೀರಭದ್ರ? ರಾಜನು ಅಚ್ಚರಿ, ಸಂತೋಷ, ದುಃಖ ಎಲ್ಲವನ್ನೂ ಹೊತ್ತ ನೋಟದಿಂದ ಕೇಳಿದ.
ವೀರಭದ್ರ ತಲೆಬಾಗಿದ. "ನಾನು ಬದುಕಿರುವೆನು ಅರಸನೇ. ಆದರೆ ನನ್ನ ಹೆಸರಿಗಿಂತ ರಾಜ್ಯದ ಉಳಿವೇ ಮುಖ್ಯ. ನಾನು ಹೋರಾಟಗಾರ, ಹೆಸರಿಲ್ಲದವನಾದರೂ ಸರಿ." ವಿಜಯನಗರದಲ್ಲಿ ವೀರಭದ್ರನ ಪುನರಾಗಮನದ ಸುದ್ದಿ ಹೊನ್ನಾಳಿಗೆ ತಲುಪಿದಾಗ ಹಳ್ಳಿ ಮತ್ತೆ ಚಿರದಂತೆಯೇ ಕತ್ತಿಗಳ ದೀಪ ಹೊತ್ತಿತು. ತಂದೆ ಪಂಪಯ್ಯ, ತಾಯಿ ಗೌರಿ ಮಗನನ್ನು ಮಡಿಲಿಗೆ ಕೊಂಡರು. ಕಣ್ಣೀರು ಮುತ್ತುಗಳಂತಾಯಿತು. ರಾಯಚೂರಿನ ಸಮರ ಇದು ಇಡೀ ವಿಜಯನಗರ ಸಾಮ್ರಾಜ್ಯದ ಉಸಿರೆಳೆದ ಕದನ. ಇಲ್ಲಿ ವೀರಭದ್ರ ತನ್ನ ಕೊನೆಯ ಹೋರಾಟವನ್ನು ಮಾಡುತ್ತಾನೆ. ತಾನು ಈವರೆಗೆ ಬದುಕಿದ್ದುದು ರಾಜ್ಯದ ಮಾನಕ್ಕಾಗಿ, ಧ್ವಜವನ್ನು ಧರಿಸಿದ್ದುದು ಮಣ್ಣಿಗಾಗಿ. ತನ್ನ ಆತ್ಮದ ತೀಕ್ಷ್ಣ ಕತ್ತಿಯಿಂದ ಆತನ ಶತ್ರುಗಳನ್ನೆಲ್ಲ ರಕ್ತಪಾತ ಮಾಡುತ್ತಾನೆ. ಆದರೆ ಕೊನೆಯ ಮೌಲಿಕ ಗಳಿಗೆಯಲ್ಲಿ ಅವನು ತನ್ನ ಧ್ವಜವನ್ನೇ ತನ್ನ ಹೃದಯದ ಮೇಲೆ ಮುಚ್ಚಿ ಬಿದ್ದು ಹೋಗುತ್ತಾನೆ. ಕೃಷ್ಣದೇವರಾಯನು ಧ್ವಜದ ಮೇಲೆ ಹಾರಿದ ಆ ಹನಿಯನ್ನು, ಆತನ ಬುದ್ಧಿಯನ್ನು ಗೌರವಿಸಿ ಆ ಧ್ವಜವನ್ನು ಸಾಯಿತಪಸ್ವಿ ಧ್ವಜ ಎಂದು ಹೆಸರು ಮಾಡಿದ. ಹಳ್ಳಿ ಹೊನ್ನಾಳಿಯಲ್ಲೊಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿವರ್ಷ ಧ್ವಜೋತ್ಸವ ನಡೆಯುತ್ತಾ ಬಂದಿದೆ. ವೀರಭದ್ರ ಹೆಸರಿಲ್ಲದ ವೀರನಾಗಿದ್ದ. ಅವನು ರಾಜನ ಒಡಲ ಮಗನಲ್ಲ, ಆದರೂ ಮಣ್ಣಿಗೆ ಮಗನಾಗಿದ್ದ. ಅವನ ಹೆಸರಿಲ್ಲದ ತ್ಯಾಗವೇ ಇವತ್ತಿನ ಹೆಸರಿಗಿಂತ ಮಹತ್ವದ.